ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ಹೇಳಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಹಂಗೆ ಮಾಡಿ ಅಂತ ಹೇಳಿದ್ದಾರೆ ವಾಟ್ ಇಸ್ ರಾಂಗ್ ಇನ್ ದಟ್ ಸರ್ಕಾರಿ ಜಾಗನ ನೋಡಿ ತಮಿಳ್ನಾಡಿನ ಥರ ಕೇಳಿದ್ದೀನಿ ಚೀಫ್ ಸೆಕ್ರೆಟರಿ ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ ಅದು ನೋಡಿ ಬಂದ ಮೇಲೆ ನೋಡ್ತೀನಿ ನಾನು ಒಂದು ಬಂದು ನೋಡಬೇಕಲ್ಲ ಮೊದಲು ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ಅಲ್ಲಿ ಚೀಫ್ ಮಿನಿಸ್ಟ್ರು ಅಲ್ಲಿ ಸರ್ಕಾರ ಅದನ್ನು ನೋಡ್ತೀನಿ ಇವರಿಗೆ ಪ್ರಿಯಾಂಕರ್ಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅವೆಲ್ಲ ಕೊಡ್ತೀವಿ

ಅದನ್ನು ತರಿಸಿ ಅದನ್ನು ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದ್ವಿ ಸರ್ ಜಾತಿ ಗಣತಿಯ ವಿಚಾರದಲ್ಲಿ ಇನ್ನೂ ಕೂಡ ಕೆಲವೊಂದು ಲೇಟ್ ಆಗ್ತಾ ಇದೆ ಅಂದರೆ ಎಕ್ಸ್ಟೆಂಡ್ ಮಾಡೋದಕ್ಕೆ ಯಾಕಂದರೆ ನಾರ್ತ್ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಕಡಿಮೆ ಆಗಿದೆ ನಾರ್ತ್ ಕರ್ನಾಟಕ ಕೆಲವು ಜಿಲ್ಲೆಗಳಲ್ಲಿ ಪರ್ಸೆಂಟೇಜ್ ಕಡಿಮೆ ಇದೆ ಎಲ್ಲ ಕಡೆ ಎಲ್ಲಿ ಕಡಿಮೆ ಆಗಿದೆ ಬೆಂಗಳೂರು ನಗರ ಒಂದು ಬಿಟ್ಟರೆ ಬೇರೆ ಎಲ್ಲೂ ಕಡಿಮೆ ಆಗಿದೆ ಬೆಂಗಳೂರು ನಗರ ಒಂದು ಬಿಟ್ಟರೆ ಇಲ್ಲ ಇಲ್ಲ ಎಲ್ಲ ಕಡೆ ಮೇಲ್ ಆಗಿದೆ

ಬಿಜೆಪಿ ಎಲೆಕ್ಷನ್ ಅಲ್ಲೂ ಹೇಳಿದ್ರು ತಾಕತ್ ಇದ್ರೆ ಬರ್ರಿ ಅಂತ ಹೇಳಿದ್ರು ಏನಾಗುತ್ತೆ ಸೋತ್ರ ಅಲ್ಲೇ